ಶಶಿ ಹಿಂದೆ ಬಾ ಶಶಿ. ಪ್ರೇಮ್ ಕ್ಯಾಮ್ರಾ ಬರ್ತಿದೆ, ಹಿಂದೆ ಬಚ್ಚೋರು.
ಈಗ ಆಚಾರ್ಯ ಕಾಲೇಜಲ್ಲಿ ಎಲ್ಲ ರಿಜಿಸ್ಟ್ರೇಷನ್ ಮಾಡೋದು ತುಂಬಾ ಅನುಕೂಲ.
ನೋಡಿ ಸರ್.
ನಿಮ್ಮ ಕಣ್ಣೆದುರು ಇದೆಲ್ಲ ನಡೀತಾ ಇರುವಾಗ ತಕ್ಷಣ ಆ ಮಂತ್ರಿಯನ್ನು ವಜಾ ಮಾಡಿದ್ದೇನೆ ಅಂತ ನೀವು ಘೋಷಣೆ ಇಷ್ಟರೊಳಗೆ ಮಾಡಬೇಕಾಗಿತ್ತು. 87 ಕೋಟಿ ರೂಪಾಯಿ ಪರಿಶಿಷ್ಟ ಪಂಗಡದಲ್ಲಿರುವಂಥ ಕಟ್ಟಕಡೆ ಕಡು ಬಡವರ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಂಥ ಹಣ 87 ಕೋಟಿ ರೂಪಾಯಿಯನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿರುವಂಥ ಈ ಭ್ರಷ್ಟಾಚಾರದಲ್ಲಿ ನಿಮ್ಮ ಸಚಿವ ಶಾಮೀಲಾಗಿದ್ದು ಗೊತ್ತಿದ್ದು ಕೂಡ ನೀವು ಅವರನ್ನು ತಕ್ಷಣ ವಜಾ ಮಾಡಿದ್ದೇನೆ ಅಂತ ಹೇಳುವುದನ್ನು ಬಿಟ್ಟು ನೀವು COD ತನಿಖೆ ಮಾಡ್ತೇವೆ, ಪರಿಶೀಲನೆ ಮಾಡ್ತೇವೆ, ಗಮನ ಹರಿಸ್ತೇವೆ, ಯೋಚನೆ ಮಾಡ್ತೇವೆ ಅಂತ ಸಿದ್ದರಾಮಯ್ಯನಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗೆ ಇದು ಗೌರವ ತರುವಂಥ ವಿಚಾರ ಅಲ್ಲ. ನಾನು ಆಗ್ರಹ ಪಡಿಸೋನು, ನಿಮ್ಮ ಗೌರವ ಉಳಿಬೇಕಾದ್ರೆ, ನಿಮ್ಮ ಸರ್ಕಾರ ಏನೋ ಪಾರದರ್ಶಕವಾಗಿ ಕೆಲಸ ಮಾಡಿದೆ ಅಂತ ನೀವು ಹೇಳಬೇಕಾದ್ರೆ ತಕ್ಷಣ ಈ ಸಚಿವನನ್ನು ವಜಾ ಮಾಡಿ ಪ್ರಕರಣವನ್ನು ನಿವೃತ್ತ ನ್ಯಾಯಮೂರ್ತಿ, ಹೈಕೋರ್ಟ್ ದರ್ಜೆ ನಿವೃತ್ತ ನ್ಯಾಯಮೂರ್ತಿಯವರಿಂದ ತನಿಖೆ ಮಾಡಬೇಕಾದಂಥ ಅವಶ್ಯಕತೆಗಳು ಇವತ್ತಿದೆ. ಇದನ್ನು CBI ವರ್ಗಾಯಿಸಿ ಅಂತ ನಾನು ಹೇಳಿದ್ದೆ, ಈಗಲೂ ನನ್ನ ಅದೇ ಮಾತಿದೆ. ಒಂದು, ನೀವು ಇದನ್ನು CBI ವರ್ಗಾಯಿಸಿ, ಇಲ್ಲ ರಾಜ್ಯ ಹೈಕೋರ್ಟ್ನ ಮುಖ್ಯ ನಿವೃತ್ತ ನ್ಯಾಯಮೂರ್ತಿಗಳಿಂದ ಇದನ್ನು ತನಿಖೆ ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಇಲ್ಲದೇ ಇದ್ದರೆ ಇದರಲ್ಲಿ ನೀವು ಕೂಡ ದೋಷಿ ಆಗ್ತೀರಿ ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳಬೇಕಾದಂಥ ಅನಿವಾರ್ಯತೆ ಇದೆ. ಅತ್ಯಂತ ದುರಂತ ಅಂತ ಹೇಳಿದರೆ, ಸಚಿವರವರು ಇವತ್ತು ಪರಿಶಿಷ್ಟ ಪಂಗಡ ಸಚಿವರು ಹೇಳಿಕೆ ಕೊಡ್ತಾರೆ, 87 ಕೋಟಿ ರೂಪಾಯಲ್ಲಿ 25 ಕೋಟಿ ರೂಪಾಯಿ ವಸೂಲಾಗಿದೆ, 28 ಕೋಟಿ ರೂಪಾಯಿ ವಾಪಸ್ ಮಾಡಿದ್ದಾರೆ ಅಂತೇಳಿ. ಈ ವರ್ಗಾವಣೆ ಮಾಡ್ಲಿಕ್ಕೆ ಹೇಳಿದವರು ಯಾರು, ವಾಪಸ್ ಮಾಡ್ಲಿಕ್ಕೆ ಹೇಳಿದವರು ಯಾರು? ನೀವು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಯಾವುದೋ ಒಂದು ಕುಡಿಯೋ ನೀರು ಇಲ್ಲದೆ ಇದ್ದರೆ ಕುಡಿಯೋ ನೀರಿನ ಕೊಡಲಿಕ್ಕೆ ಏನಾದ್ರು ಮೀಟಿಂಗ್ ಮಾಡಲಿಕ್ಕೆ ಚುನಾವಣಾ ನೀತಿ ಸಂಹಿತೆ ಅಂತ ಅಡ್ಡ ಬರ್ತದೆ ಅಂತ ಹೇಳುವಂಥ ಅಧಿಕಾರಿಗಳು ಇವತ್ತು 87 ಕೋಟಿ ರೂಪಾಯಿನ ವರ್ಗಾವಣೆ ಮಾಡಿ ಅದನ್ನು ವಾಪಸ್ ಮಾಡಿದ್ದೇವೆ ಅಂತ ಮಂತ್ರಿ ಹೇಳುವಷ್ಟರ ಮಟ್ಟಿಗೆ ಆಡಳಿತ ಕೊಲೆಗೆಟ್ಟರೆ ಈ ದೇವರು ಕೂಡ ರಕ್ಷಣೆ ಮಾಡಲಿಕ್ಕೆ ಆಗದಿರುವಂಥ ಒಂದು ಕೆಟ್ಟ ಪರಂಪರೆಯನ್ನು ಈ ಸರ್ಕಾರ ಇವತ್ತು ಮಾಡ್ತಾ ಇದೆ ಅನ್ನುವಂಥ ಆರೋಪಗಳನ್ನು ಮಾಡಬೇಕಾಗಿದೆ. ನಾನು ಆಗ್ರಹಪಡಿಸ್ತೇನೆ, ತಕ್ಷಣ ಸಚಿವರನ್ನು ವಜಾ ಮಾಡಿ ಮತ್ತು ಈ ತನಿಖೆಯನ್ನು ನಿವೃತ್ತ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಮೂಲಕ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಜೊತೆಯಲ್ಲಿ ಆ ಹೆಣ್ಮಗಳು ಆ ಗಂಡನನ್ನು ಕಳ್ಕೊಂಡು ಸರ್ಕಾರದ ಮಂತ್ರಿಗಳ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಂಥ ಒಬ್ಬ ಚಂದ್ರಶೇಖರನ ಕುಟುಂಬಕ್ಕೆ ಅವ್ರಿಗೆ ಶಿಕ್ಷಣ ನಮಗಿಲ್ಲ ಅಂತ ಹೇಳ್ತಾರೆ, ನಮ್ಮ ಹತ್ರ ಬದುಕಲಿಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದಾರೆ. 25 ಲಕ್ಷ ರೂಪಾಯಿನ ತಕ್ಷಣ ಪರಿಹಾರವನ್ನು ಕೂಡಲೇ ಘೋಷಣೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನನಗೆ ಬಂದ ಮಾಹಿತಿ ಪ್ರಕಾರ ಅವ್ರ ಕೈಯಲ್ಲಿ ಒಂದು ಪೆನ್ ಡ್ರೈವ್ ಇತ್ತು, ಅದು ಇಲಾಖೆಗೆ ಸಂಬಂಧಪಟ್ಟಂಥ ಯಾವುದಂತ ಯೋಚನೆ ಮಾಡಬೇಕು. ಅದನ್ನು ಅವ್ರ ಗಮನಕ್ಕೆ ತರದೆ, ಅವ್ರ ಕುಟುಂಬದವರ ಬಗ್ಗೆಯೂ ಗಮನಕ್ಕೆ ತಾರದೆ ಅದನ್ನು CID ಅವರು ತಗೊಂಡೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ತನಿಖೆ ಆಗಬೇಕು ಅನ್ನೋದು ನನ್ನ ಆಗ್ರಹ ಇದೆ. ಸಹಜವಾಗಿ CID ತನಿಖೆ ಈಗ ಯಾವ ಸರ್ಕಾರದ ಅಧೀನದಲ್ಲಿರುತ್ತೋ, ಯಾವ ಸರ್ಕಾರದ ಮಂತ್ರಿಗಳ ಅಧೀನದಲ್ಲಿರುತ್ತೋ ಅದೇ ಇಲಾಖೆಯ CID ತನಿಖೆ ಮಾಡೋದು ಯಾರಿಗೂ ಕೂಡ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ ಅಂತ ತರಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ರಾಜ್ಯ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಿಂದ ಅಥವಾ CBIಯಿಂದ ತನಿಖೆ ಮಾಡಿ ಅನ್ನೋದು ನಮ್ಮ ಆಗ್ರಹ ಇದೆ. ಈಗ ಈಶ್ವರಪ್ಪನ ಪಾತ್ರ ಉಂಟು ಅಂತೇಳಿ ಅವ್ರು ಹೇಳಿದ್ದಾರೆ. ಈಶ್ವರಪ್ಪನ ಪ್ರಕರಣದಲ್ಲಿ ಯಾರೋ ಒಬ್ಬ DETH NOTE ಬರೆದಿಟ್ಟು ಅನ್ನೋ ಕಾರಣಕ್ಕೆ ರಾಜೀನಾಮೆ ಕೊಡಿ ಅಂತೇಳಿ ಬ್ರಹ್ಮಾಂಡ ಮಾಡಿಲ್ವಾ? ನಾನು ಸಿದ್ದರಾಮಯ್ಯನವರು ಕೇಳೋದು, ಈಶ್ವರಪ್ಪನಿಗೆ ಒಂದು ನ್ಯಾಯ, ನಾಗೇಂದ್ರಿಗೆ ಒಂದು ನ್ಯಾಯವಾ? ಒಬ್ಬ ಆರೋಪ ಮಾಡಿ ಇವತ್ತು ನಿಮ್ಮ ಇಲಾಖೆ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆತ್ಮಹತ್ಯೆ ಮಾಡ್ಕೊಂಡು ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾನೆ ಸಚಿವರ ಒತ್ತಾಯಕ್ಕೆ, ಮೌಖಿಕವಾದ ಒತ್ತಾಯದ ಕಾರಣ ಅಂತೇಳಿ. ನೀವು ಕೈ ಬಿಡದೇ ಇದ್ದರೆ ನೀವು ಸಚಿವರನ್ನು, ಭ್ರಷ್ಟಾಚಾರವನ್ನು, ಈ ಅಕ್ರಮವನ್ನು ನೀವು ರಕ್ಷಣೆ ಮಾಡ್ತಿದ್ದೀರಿ ಅಂತೇಳಿ ಸಿದ್ದರಾಮಯ್ಯನವರ ನಾವು ಹೇಳಬೇಕಾಗಿದೆ.